Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ನಾಗರತ್ನ ಗೌಡ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ನಾಗರತ್ನ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ತೆ.
ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಎಲ್ಲಿಂದ ಬಂದಿರೋದಮ್ಮ ನೀವು?
ನಾವು AGB layout Hesaraghatta ರೋಡಿಂದ ಬಂದಿದ್ದೀವಿ.
ಹೌದು, ಬೆಂಗಳೂರೇನಾ ಸ್ವಂತ ಅವರು?
ಬೆಂಗಳೂರು. ಬೆಂಗಳೂರು.
ಹೌದಾ. ಇವತ್ತು ಏನು ಹೊಸ ಅಡುಗೆನ ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀರಾ?
ನಾನು ಚಾಕ್ಲೇಟ್ ವಾಲ್ನಟ್ ಫಡ್ಜ್ ಮಾಡ್ತಾಯಿದ್ದೀನಿ.
ಓಕೆ, ಚಾಕ್ಲೇಟ್ ವಾಲ್ನಟ್ ಫರ್ಡ್ಸ್ ಅಂತನಾ?
Fudge.
Okay, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
Condense milk, chocolate chips, walnut, butter ಅಷ್ಟೆ.
ಹ್ಞೂ ಹ್ಞೂ ಓಕೆ, ಇಷ್ಟೇ? ನಾಲ್ಕೇ?
ಐದೇ ಇಂಗ್ರೀಡಿಯೆಂಟ್ಸ್.
ಐದು. ಓಕೆ ಓಕೆ, ಸರಿ. ಇದು ವಾಲ್ನಟ್ ಮತ್ತು ಇದೇನಿದಮ್ಮ ಇದು?
ವಾಲ್ನಟ್ ಪೌಡರ್, ಅದು ಕೋಸ್ಟಲ್ ಪೌಡರ್ ಮಾಡ್ಕೊಂಡಿದ್ದೀನಿ.
ಹಾಂ, ಇದಂದರೆ ನೀವು ಮಿಕ್ಸಿಯಲ್ಲಿ ಹಾಕ್ಕೊಂಡು ಮಾಡಿದ್ದೀರಾ?
ಮಿಕ್ಸಿಯಲ್ಲಿ ಹಾಕಿ.
ಓಕೆ, ಇದಿವಾಗ ಇದೇನಂತ ಹೇಳಿದರೆ
ಚಾಕ್ಲೇಟ್ ಚಿಪ್ಸ್
ಚಾಕ್ಲೇಟ್ ಚಿಪ್ಸ್ ಅಂತ ರೆಡಿಮೇಡ್ ಪ್ಯಾಕೆಟಲ್ಲಿ ಬರುತ್ತಲ್ಲ, ಅದೇನೇನೆ?
ಪ್ಯಾಕೆಟಲ್ಲಿ ಬರುತ್ತೆ. ಹ್ಞೂ, ಅದೇನೆ ಅದು
ಇದು ಕಂಡೆನ್ಸ್ ಮಿಲ್ಕ್ ಅಂತ ಟಿನ್ನಲ್ಲಿ ಬರುತ್ತಲ್ಲ, ಅದೇನೆ.
ಟಿನ್ನಲ್ಲಿ ಬರುತ್ತಲ್ಲ ಅದು.
ಓಕೆ, ತುಂಬ ಕಡಿಮೆ ಸಾಮಗ್ರಿ ಇದೆ. ಹಾಗಾದರೆ ಶುರು ಮಾಡೋಣ ಅಲ್ಲ?
ಶುರು ಮಾಡೋಣ.
ಏನು ಬೇಕು ಇವಾಗ ಫಸ್ಟಿಗೆ?
ಪ್ಯಾನ್ ಕೊಡಿ ನನಗೆ.
ಓಕೆ, ಒಲೆ ಹಚ್ಕೊಂಬಿಡಿ ಅಮ್ಮ. ಇದು ಯಾವ ಥರ ಒಂಥರ ಡೆಸರ್ಟ್ ಅಂದರೆ ಐಸ್ ಕ್ರೀಮ್ ಥರನಾ ಏನಿದು?
ಇಲ್ಲ, ಅದು ಪೀಸಸ್ ಥರ.
ಓ, ಪೀಸಸ್ ಥರ ಬರುತ್ತಾ? ಕೇಕ್ ಅಥವಾ ಕೋಲ್ಡ್ ಅಂದರೆ ಫ್ರೀಸ್ ಮಾಡಿ ಇದು ಮಾಡುವಂಥದ್ದಾ, ತಿನ್ನುವಂಥದ್ದು?
ಪೀಸಸ್ ಥರ ಫ್ರೀಸ್ ಮಾಡಿ ಪೀಸಸ್ ಮಾಡೋದು.
ಓಕೆ, ಸರಿ ಸರಿ. ಸಿಮ್ಮಲ್ಲೇ ಇರಬೇಕಾ?
ಸಿಮ್ಮಲ್ಲೇ ಮಾಡಬೇಕು ಇದನ್ನು, ಸೀದೋಗ್ಬಿಡುತ್ತಿಲ್ಲ.
ಹೌದಾ, ಓಕೆ. ಏನು ಬೇಕು ಇವಾಗ?
ಓ, ಕಂಡೆನ್ಸ್ ಮಿಲ್ಕ್ ಕೊಡಿ.
ತಗೊಳ್ಳಿ. ಕಂಡೆನ್ಸ್ ಮಿಲ್ಕ್ 1 ಕಪ್ ತೊಗೊಂಡಿದ್ದೀರಲ್ಲ?
ಒಂದು ಕಪ್ ತಗೊಂಡಿದ್ದೀನಿ.
ಹ್ಞೂ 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 ಓಕೆ, ಸ್ಪೂನ್ ಬೇಕಾ?
ಸ್ಪೂನ್ ಬೇಕು.
ಫಸ್ಟು ಅದನ್ನೇ ಹಾಕೊಂಡ್ಬಿಡೋದು ಒಂದು ಪ್ಯಾನಲ್ಲಿ. ಒಂದು ಬೌಲು ತೊಗೊಂಡಿದ್ದೀರಾ?
ಒಂದು ಬೌಲ್ ಕಂಡೆನ್ಸ್ ಮಿಲ್ಕ್ ತಗೊಂಡಿದ್ದೀನಿ.
ಹ್ಞೂ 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 ಸರಿ.
ಒಂದು ಪ್ಯಾಚುಲರ್ ಕೊಟ್ಬಿಡಿ.
ಸಣ್ಣದು ಸಾಕಾ? ಮತ್ತು ನಾಗರತ್ನವರೇ, ಮನೇಲಿ ಯಾರೆಲ್ಲ ಇದ್ದೀರಾ?
ಮನೇಲಿ ಇಲ್ಲಿ ನಮ್ಮ ಹಸ್ಬೆಂಡು ನಾನಿಬ್ಬರೇ ಇರೋದು.
ಹ್ಞೂ ಹ್ಞೂ ಮತ್ತು ಮಕ್ಕಳು?
ಮಕ್ಕಳು ನಂಗೆ 3 ಜನ ಮಕ್ಕಳಿದ್ದಾರೆ.
ಹ್ಞೂ ಹ್ಞೂ
ಚಿಕ್ಕ ಮಗಳು ಅಮೇರಿಕಲ್ಲಿದ್ದಾಳೆ, ಮಗ ಸಿಂಗಪುರಲ್ಲಿದ್ದಾನೆ, ರಾಜಾಜಿನಗರಲ್ಲಿ ಒಬ್ಬಳು ಮಗಳಿದ್ದಾಳೆ, ಅವಳು ಅಡ್ವೊಕೇಟು.
ಹ್ಞೂ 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 ಹೌದಾ, ಓಕೆ. ಇದು ಎಷ್ಟೊತ್ತು ಬೇಕು ಈ ಥರ ಮಾಡೋದಕ್ಕೆ ಅಂದರೆ?
ಇದು ಒಂದು 2 ಮಿನಿಟ್ಸ್ ಬಬಲ್ಸ್ ಬಂದುಬಿಟ್ರೆ ಸಾಕು.
ಓಕೆ ಓಕೆ, ಕುದಿಬೇಕಾದು ಅಂದರೆ ಬಿಸಿಯಾಗಿ ಬಬಲ್ಸ್ ಬರಬೇಕಾ?
ಸ್ವಲ್ಪ ಬಬಲ್ಸ್ ಬರಬೇಕು.
ಗುಳ್ಳೆ ಗುಳ್ಳೆ ಬಂತಲ್ವಾ?
ಬಬಲ್ಸ್ ಬಂತು.
ಸರಿ, okay.
ಚಾಕ್ಲೇಟ್ಸ್ ಕೊಡಿ,
Chocolate chips. ಹ್ಞೂ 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 ಇದು ಎಲ್ಲಿ ಕಲ್ತಿದ್ದು ನೀವೇ?
Chocolate chips.
ಒಂದು ಅಂದರೆ ಕಲ್ತಿದ್ದ ಅಥವಾ ಹೇಗೆ ಇದು?
ನನಗೆ ಅಡುಗೆ ಅಂದರೆ ತುಂಬ ಇಂಟ್ರೆಸ್ಟು.
ಹ್ಞೂ ಹ್ಞೂ ಹ್ಞೂ
ನಾನು ಫೇಸ್ಬುಕ್ಕು ಮತ್ತು ಇದು ಕುಕ್ಕರಿ ಶೋಸು ತುಂಬ ನೋಡ್ತೀನಿ, ಶೋಸ್ ಎಲ್ಲ ತುಂಬ ನೋಡ್ತೀನಿ.
ಶೋಸ್ ಎಲ್ಲ? ಹೌದಾ?
ನನಗೆ ಹೊಸ ಹೊಸ ಅಡುಗೆ ಮಾಡಿ ನಮ್ಮ ಜನ ವೀಕ್ಷಕರಿಗೆ ತೋರಿಸ್ಬೇಕಂತ ತುಂಬ ಇಷ್ಟ.
ಹಾಂ ಹಾಂ ಹಾಂ
ಅದಕ್ಕೆ ನಾನು ಡಿಫ್ರೆಂಟೇ ಮಾಡ್ತೀನಿ ಯಾವಾಗಲೂ.
ಹಾಂ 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 ಓಕೆ, ಒಂಥರ ಸ್ಪೆಷಲ್ ಆಗಿ ಮಾಡೋಣ ಅಂತ ಡಿಸೈಡ್ ಮಾಡಿ ಇವತ್ತು ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ ಹೌದು ಹೌದು.
ಹ್ಞೂ ಹ್ಞೂ ಹ್ಮ್. ಅಂದ್ರೆ ಈಗ ಬೇರೆ ಬೇರೆ ಕಡೆ ಹೋಗಿದ್ದೀರಾ ಅಡಿಗೆ ಮಾಡಿ ತೋರ್ಸೋದಕ್ಕೆ? ಹ್ಮ್ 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 ಹ್ಮ್.
ಬೇರೆ ಬೇರೆ ಕಡೆ
ಮನೇಲಿ ಯಾರು ಇವಾಗ ನಿಮ್ಮ ಮನೆಯವರು ಮತ್ತೆ ನೀವು ಅಂತ ಹೇಳಿದ್ರಿ.
ನಾವಿಬ್ಬರೇ ಇರೋದು.
ಸೊ ಹೊಸ ಹೊಸ ಪ್ರಯೋಗಗಳು ಯಾರ ಮೇಲೆ? ಮನೆಯವರೇ ಮಾಡಿ ತಿನ್ನೋದು?
ಇಲ್ಲ, ನನ್ನ ಮಕ್ಕಳು ಮೊಮ್ಮಕ್ಕಳಿದ್ದಾರೆ ರಾಜಾಜಿನಗರಲ್ಲಿ.
ಹಾ ಹಾ ಹ್ಮ್ ಹ್ಮ್
ಅವ್ರಿಗೆ ಇಂಥದ್ದೆಲ್ಲ ತುಂಬ ಇಷ್ಟ ಆಗುತ್ತಲ್ವ ಮಕ್ಕಳಿಗೆ ಚಾಕ್ಲೇಟದ್ದು ಅದೆಲ್ಲ, ಅದಕ್ಕೆ ಇದೆಲ್ಲ ತುಂಬ ನಾನು ಮಾಡ್ತೀನಿ.
ಹ್ಮ್. ಹೌದು. ಹ್ಮ್ ಹ್ಮ್. ಹೌದಾ? ಹ್ಮ್ ಹ್ಮ್ ಹ್ಮ್. ಬರ್ತಾ ಹ್ಮ್ ಹ್ಮ್
ಯಾವಾಗಲೂ ಮೊಮ್ಮಕ್ಕಳು ಕೇಳ್ತಿರ್ತಾರೆ, ಈ ಹೊಸ ಹೊಸ ಥರ ಚಾಕ್ಲೇಟ್ ಬೇಕು, ಅದು ಬೇಕು, ಇದು ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್. ಬರ್ತಾ ಇರ್ತಾರ ಮನೆಗೆ ಮೊಮ್ಮಕ್ಕಳು? ಮಗಳು ಇಲ್ಲಿದ್ದಾಳೆ ಅಂತ ಹೇಳಿದ್ರಲ್ಲ.
ಇಲ್ಲ, ನಾವೇ ಅಲ್ಲೋಗ್ಬಿಡ್ತೀವಿ. ಅವಳು ನನ್ನ ಮಗಳು ಅಡ್ವೊಕೇಟ್ ಅಲ್ವಾ, ಅವಳಿಗೆ ಸ್ವಲ್ಪ ಎಲ್ಪ್ ಮಾಡಿಕೊಡ್ತೀವಿ.
ಹೌದಾ? ಹ್ಮ್ ಹ್ಮ್
ಇವಾಗ ಆಫೀಸ್ ಇದೆ ಅವ್ರದ್ದು, ಹಾಗಾಗಿ ಇದು ಕೊಡಿ ಬಟರು
ಹ್ಮ್ ಹ್ಮ್. ಓಕೆ. ಇದಿವಾಗ ಒಂದು ಕಪ್, ಎಲ್ಲದೂ ಒಂದೊಂದು ಕಪ್ ಲೆಕ್ಕನಾ ಹೇಗಿದು ಅಲ್ವಾ?
ಎಲ್ಲದೂ ಒಂದೊಂದು ಕಪ್ ಲೆಕ್ಕ,
ಇದು ಸ್ವಲ್ಪ ಒಂದು ಮುಕ್ಕಾಲು ಕಪ್ ಆಗುವಷ್ಟು.
ಒಂದು ಸ್ವಲ್ಪ ಕಮ್ಮಿ ಹಾಕೋಬೇಕು ಬಟರು.
ಹ್ಮ್ ಹ್ಮ್ ಹ್ಮ್. ಓಕೆ, ನೀವು ಹೇಳ್ದಾಗೆ ಇದೆಲ್ಲ ಮಕ್ಕಳಿಗೆ ಖುಷಿ ಆಗುವಂತ ಒಂದು ಇದು. ಹ್ಮ್ ಹ್ಮ್
ಸ್ವಲ್ಪ ಮೆಲ್ಟಾಗಿ ಹೊಂದ್ಕೋಬೇಕು,
ಹ್ಮ್. ಇದಿವಾಗ ಬೆಣ್ಣೆ ಮತ್ತೆ ನೀವು ಚಾಕ್ಲೇಟ್ ಎಲ್ಲ ಹಾಕೊಂಡಿದ್ದೀರಲ್ಲ, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕಲ್ಲ?
ಹೊಂದ್ಕೋಬೇಕದು. ನೋಡಿ ಈಗ ಬಬಲ್ಸ್ ಬರ್ತಾಯಿದೆ, ಬೆಣ್ಣೆ ಕಾಣಿಸ್ತಾನೆ ಇಲ್ಲ, ಚಾಕ್ಲೇಟ್ ಕಾಣಿಸ್ತಾನೆ ಇಲ್ಲ.
ಹ್ಮ್ ಹ್ಮ್. ಹಾ ಹ್ಮ್ ಹ್ಮ್. ಹೌದು, ಕರೆಕ್ಟ್. ಹ್ಮ್ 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 ಹ್ಮ್.
ಇವಾಗ ವಾಲ್ನಟ್ ಪೌಡ್ರ್ ಕೊಡಿ.
ಇದು ಒಂದು ಮುಕ್ಕಾಲು.
ಕೋಸ್ಟಲ್ ಗ್ರೈಂಡ್ ಮಾಡಿರೋದು Walnut powder.
ಹ್ಮ್ ಹ್ಮ್ ಹ್ಮ್. Okay okay, ಸರಿ.
ನಟ್ಸು ನಮ್ಗೆ ಇಷ್ಟ ಬಂದಿದ್ದು ನಟ್ಸ್ ಏನು ಬೇಕಾದರೂ ಹಾಕ್ಕೋಬೋದು, ಬಾದಾಮಿ ಹಾಕ್ಕೋಬೋದು, ವಾಲ್ನಟ್ ಹಾಕ್ಕೋಬೋದು, ಬಟ್ ವಾಲ್ನಟ್ಟು ಮೇಯ್ನು
ಹಾ ಹಾ. ಹ್ಮ್ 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 ಹ್ಮ್. ಮೇಯ್ನಾಗಿ ಇದನ್ನ ಹಾಕ್ಕೊಂಡು ಬೇರೆ ಏನಾದರೂ ತಿನ್ಬೇಕಂದ್ರೆ ಗೋಡಂಬಿನೋ ಇನ್ನೊಂದು ಯಾವುದಾದ್ರೂ ಹಾಕ್ಕೊಳ್ಬೋದಾ?
ಹಾಕ್ಕೋಬೋದು ಹಾಕ್ಕೋಬೋದು ಹಾಕ್ಕೋಬೋದು,
ಹ್ಮ್ ಹ್ಮ್. ಸರಿ ಸರಿ. ಯಾಕೇಳಿದ್ರೆ ಕೆಲವೊಂದು ಸತಿ ಮಕ್ಕಳು ಈ ಚಾಕ್ಲೇಟ್ ಜೊತೆಗೆ ಬೇರೆ ಏನಾದರೂ ಡ್ರೈ ಫ್ರೂಟ್ಸ್ ತಿನ್ಲಿ ಅಂತ ಇರುತ್ತೆ ಮಕ್ಕಳಿಗೆ,
ತಿನ್ನಲಿ ಅಂತಿರುತ್ತೆ, ಹಾಗಾಗಿ ಅದನ್ನು ಹಾಕ್ಕೋಬೇಕು.
ಹಾಗಾಗಿ ಅದನ್ನ.
ಏನು ಬೇಕು ಹಾಕ್ಕೋಬೋದು.
ಹ್ಮ್ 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 ಹ್ಮ್.
ಇದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇದು ವಾಲ್ನಟ್ಟು. ನಟ್ಸ್ ಬೇರೆ ಯಾವ ನಟ್ಸ್ ಬೇಕಾದ್ರೂ ಹಾಕ್ಕೋಬೋದು.
Okay okay okay.
ಸರಿ ಆಯಿತು ಮೇಡಮ್, ಇದು ಇವಾಗ ಆಯಿತು ಇದು.
ಹ್ಮ್ ಹ್ಮ್. ಆಗ್ಬಿಡ್ತಾ?
ಆಯಿತು ನೋಡಿ, ಪಾಕ ಥರ ನಾವು ಪಾಕ ಮಾಡ್ತೀವಲ್ಲ ಆ ಥರ.
ಹ್ಮ್ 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 ಹ್ಮ್. ಹೌದು, ಅದೇ ಥರ ಚೆನ್ನಾಗಿ ಏನದು ಅಂಟಂಟು ಥರ ಬಂದಿದೆ. ಇದಕ್ಕೆ ಬೇರೆ ಏನಾದರೂ ಸಕ್ಕರೆ ಅದು ಇದು ಏನು ಬೇಡ, ಚಾಕ್ಲೇಟಲ್ಲೇ ಇದ್ದೈತೆ, ಸಿಹಿ ಇರುತ್ತೆ.
ಇದು ಕಂಡೆನ್ಸ್ ಮಿಲ್ಕಲ್ಲಿ ಇರುತ್ತಲ್ಲ ಸಕ್ಕರೆ, ಹಾಗಾಗಿ ಇಲ್ಲ ಅಂತಂದರೆ ನಾವು ಇನ್ನೂ ಒಂಥರ ಪ್ರೊಸೀಜರ್ ಮಾಡಬೇಕು, ಇದನ್ನು ಮಾಡ್ಬೋದು.
ಹ್ಮ್ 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 ಹ್ಮ್.
ಅದು ಬಟರು ಮತ್ತು ಶುಗರ್ ಹಾಕ್ಕೊಂಡ್ರೆ ಅದು ಕಂಡೆನ್ಸ್ ಮಿಲ್ಕ್ ಹಾಕೋಂಗಿಲ್ಲ ಆವಾಗ.
ಓಕೆ ಓಕೆ. ಆವಾಗ ಹಾಲು ಹಾಕೋತೀರಾ ಕಂಡೆನ್ಸ್ ಮಿಲ್ಕ್ ಬಗ್ಗೆ?
ಹಾಲು ಬೇಕಾದ್ರೆ ಗಟ್ಟಿ ಆದರೆ ಹಾಲು ಹಾಕ್ಕೋಬೋದು.
ಹ್ಮ್ ಹ್ಮ್
ಇನ್ ಕೇಸ್ ಇದು ತೆಳ್ಳಗಾಗ್ಬಿಡ್ತು ಅಂತ ಇಟ್ಕೊಳ್ಳಿ, ಅವಾಗ ಕೊಕ್ಕೋ ಪೌಡರ್ ಹಾಕ್ಕೋಬೋದು.
ಹ್ಮ್. Okay, cocoa powder. ಹ್ಮ್ ಹ್ಮ್.
ನನ್ನ ಮುಗೀತು ಇದು.
ಮುಗೀತಾ? ಓಕೆ, ಆಫ್ ಮಾಡಿಬಿಡಿ. ಸೊ ಏನೇನೋ ಒಂದು ವೇರಿಯೇಷನ್ಸ್ ಅಲ್ವಾ?
ವೇರಿಯೇಷನ್ಸ್ ಇರುತ್ತೆ. ನಾವು ಇವಾಗ ಅಡುಗೆ ಮಾಡುವಾಗ ಎಷ್ಟೊಂದು ವೇರಿಯೇಷನ್ಸ್ ಇರುತ್ತಲ್ಲ, ಅದೇ ಥರ ಇದನ್ನು.
ಮಾಡ್ಕೊಬೋದು. ಹೌದಾ, ಕರೆಕ್ಟ್. ಹ್ಮ್ ಹ್ಮ್. ಈಗೇನು ಮಾಡ್ಕೊಳ್ತೀರಾ ಅದನ್ನು?
ಇವಾಗ ನಾನು ಗ್ರೀಸ್ ಮಾಡಿರೋದು ಟ್ರೇ ಇಟ್ಟಿದ್ದೀನಿ, ಅದನ್ನು ಕೊಡಿ.
ಹಾಂ ಹಾಂ.
ಇದನ್ನು ಟ್ರೇಗೆ ಸುರಿಬೇಕು.
ಓಕೆ. ಹ್ಮ್ ಹ್ಮ್.
ಇದಿವಾಗ ಯಾವ ಥರ ಈಗ ಒಂದು ಟ್ರೇಗೆ ಹಾಕ್ಕೊಂಡ್ರಿ ಇದನ್ನು?
ಇವಾಗ ಟ್ರೇಗೆ ಹಾಕಿ 1 ಅವರ್ ಫ್ರಿಜ್ಜಲ್ಲಿ ಇಡಬೇಕು.
ಹ್ಞೂ ಹ್ಞೂ 1 ಅವರು ಸ್ವಲ್ಪ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಡೋದಾ?
ಇಲ್ಲ, 1 ಅವರ್ ಈಗಲೇ ಫ್ರಿಜ್ಜಲ್ಲಿ ಇಟ್ಬಿಡಬೇಕು.
ಬಿಸಿ ಇದ್ದಾಗಲೇ?
ಬಿಸಿ ಇದ್ದಾಗಲೇ ಪರವಾಗಿಲ್ಲ, ಇಡ್ಬೋದು.
ಹ್ಞೂ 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 ಓಕೆ, ಅದು ಚೆನ್ನಾಗಿ ಕೂಲ್ ಆಗಬೇಕಲ್ವಾ?
ಸೆಟ್ ಆಗುತ್ತೆ, ಕೂಲ್ ಆಗುತ್ತೆ, ಆವಾಗ ಪೀಸಸ್ ಮಾಡೋದು.
ಹ್ಞೂ ಹ್ಞೂ ಓಕೆ ಸರಿ. ಈಗ ನಾಗರತ್ನ ಅವರೇ, ಇದನ್ನು 1 ಗಂಟೆ ಫ್ರಿಜ್ಜಲ್ಲಿಟ್ಟು ಇದು ಕೂಲ್ ಆಗಿಬಿಟ್ಟಿದೆ ಅಲ್ವಾ, ಚಾಕ್ಲೇಟ್ ವಾಲ್ನಟ್ ಫಜ್.
ಹೌದು ಹೌದು,
ಸೊ ಈಗ ಏನು ಮಾಡೋದು ಇವಾಗ? ಮುಗೀತಾ ಇದೆಲ್ಲ ಪ್ರೋಸೆಸ್ ಎಲ್ಲ ಆಯಿತು, ತಣ್ಣಗಾಗ್ಬಿಟ್ಟಿದೆ.
ಪ್ರೋಸೆಸ್ ಎಲ್ಲ ಮುಗೀತು.
ಹ್ಞೂ ಹ್ಞೂ ಓಕೆ.
ಚಾಪಿಂಗ್ ಬೋರ್ಡ್ ಕೊಡಿ. ಇದನ್ನ ಕಟ್ ಮಾಡಿ ಪೀಸಸ್ ಮಾಡಬೇಕು.
ಹ್ಞೂ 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 ಸೊ 1 ಗಂಟೆ ಆದಮೇಲೆ ಒಂಥರ ಗಟ್ಟಿ ಆಗಿಬಿಟ್ಟಿದೆ ಅಲ್ವಾ?
ಗಟ್ಟಿ ಆಗುತ್ತೆ ನೋಡಿ, ಈ ಥರ ಬರುತ್ತೆ.
ಹ್ಞೂ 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 ಓಕೆ, ಒಂಥರ ಚಾಕ್ಲೇಟ್ ಥರನೇ ಆಗಿಬಿಟ್ಟಿದೆ ಅಲ್ವಾ?
ಇವಾಗ ಪೀಸಸ್ ಮಾಡಬೇಕಾಗುತ್ತೆ. ಹೌದು, ಫಡ್ಜ್ ಇದು ಚಾಕ್ಲೇಟ್ ಫಡ್ಜ್ ಅದೇ ಥರನೇ ಸ್ಕ್ವೇರ್ ಸ್ಕ್ವೇರ್ ಬರುತ್ತೆ, ಬರ್ಫಿ ಥರ.
ಹಾಂ ಹೌದು, ಅದೇ ಥರನೇ. ಹ್ಞೂ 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 ಹ್ಞೂ
ನಮಗೆ ಯಾವ ಥರ ಪೀಸಸ್ ಬೇಕೋ ಆ ಥರ ಮಾಡ್ಕೋಬೋದು.
ಹ್ಞೂ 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 ಓಕೆ. ಆದರೆ 1 ಗಂಟೆ ಅಂತೂ ನೀಟಾಗಿ ನಾವು ಫ್ರಿಜ್ಜಲ್ಲಿ ಇಡಲೇಬೇಕು.
ಫ್ರಿಜ್ಜಲ್ಲಿ ಇಡಬೇಕು.
ಏನಾದರೂ ಸಾಯಂಕಾಲಕ್ಕೆ ಮಕ್ಕಳು ಯಾರೋ ಬರ್ತಾರೆ ಅಥವಾ ಬರ್ತ್ಡೇಗೇನೋ ಮಾಡಬೇಕು ಅಂದರೆ
ಮಾಡಬೇಕಂದ್ರೆ ಫಸ್ಟು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ನಾವು ಮಾಡಿ ಇಟ್ಕೊಂಬಿಡ್ಬೋದು.
ಮಾಡಬೇಕು. ನೀವು ಒಂದ್ಸತಿ ಮಾಡಿದರೆ ಇಡ್ಬೋದಾ ಅಂದರೆ?
ಇದು ಈಚೆ ಇಟ್ಟರೆ 1 ವೀಕ್ ಇಡ್ಬೋದು.
ಓಕೆ,
ಫ್ರಿಜ್ಜಲ್ಲಿ ಇಟ್ಟರೆ ಒಂದು 2 ಮಂತ್ಸ್ ಇಡ್ಬೋದು.
2 ಮಂತ್ಸು ಇಟ್ಕೊಂಡು ಮಕ್ಕಳಿಗೆ ಬೇಕಾದಾಗ ಕೊಡ್ಬೋದು.
2 ಮಂತ್ಸ್ ಇಡ್ಬೋದು.
ಓಕೆ,
ನಾವು ಈ ಒಂದು ಸರ್ವಿಂಗ್ ಪ್ಲೇಟ್ ಕೊಡಿ.
ಹ್ಞೂ
ಅದು ನಾವು ಈ ನೀರೇನು ಹಾಕಿರಲ್ವಲ್ಲ ಇದಕ್ಕೆ,
ಕರೆಕ್ಟ್. ಆಮೇಲೆ ಚೆನ್ನಾಗಿ ಕುದಿಸಿದ್ದೀರ ಅಲ್ವಾ, ಹಾಗಾಗಿ.
ಹಾಗಾಗಿ
ಓಕೆ ಓಕೆ ಓಕೆ
ಸತ್ಯ ಅವರೇ ನಿಮಗಾಗಿ ಚಾಕ್ಲೇಟ್ ಫಡ್ಜ್ ಮಾಡಿದ್ದೀನಿ, ತಗೊಳ್ಳಿ.
ಓಕೆ. ಹ್ಞೂ ಹ್ಞೂ ಚಾಕ್ಲೇಟ್ ಅಂದರೆ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟನೇ ಆಗುತ್ತೆ. ಇದೇನೆಂದರೆ ತುಂಬ ಅದ್ಭುತವಾಗಿದೆ. ಏನೋ ಹೇಳ್ತಾರಲ್ಲ ಮಕ್ಕಳು ಎಮ್ಮಿ ಅಂತಾರಲ್ಲ, ಅಷ್ಟು ಟೇಸ್ಟ್ ಇದೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ ಇದು. ಏನಂದರೆ ಒಂದು ಪೀಸಲ್ಲೆಲ್ಲ ನಿಲ್ಸೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ, ಅದ್ಭುತವಾಗಿದೆ, ತುಂಬ ಟೇಸ್ಟು ಇದೆ ಇದರಲ್ಲಿ.
Thank you.
ಸೊ ಅದನ್ನು ಮತ್ತೆ ಸಾಯಂಕಾಲ ಆರಾಮದಲ್ಲಿ ನಾವೆಲ್ಲರೂ ತಿಂತೀವಿ. ತುಂಬ ರುಚಿಯಾಗಿ ಮಾಡಿದ್ದೀರಾ.
Okay madam.
ಸೊ ಇನ್ನೊಂದು ಅಡುಗೆ ರೆಡಿ ಮಾಡ್ಕೊಂಡಿದ್ದೀರಲ್ಲ, ಏನು ಮಾಡ್ತಾ ಇದ್ದೀರಮ್ಮ?
ಹೌದು, ಆಲೂ ಮಟರ್ ಗ್ರೇವಿ ಮಾಡ್ತೀನಿ.
ಆಲೂ ಮಟರ್ ಗ್ರೇವಿನಾ? ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಇಂಗು, ಗರಂ ಮಸಾಲ, ಉಪ್ಪು, ಚಿಲ್ಲಿ ಪೌಡರ್, ಧನಿಯಾ ಜೀರಾ ಪೌಡರ್, ಡ್ರೈ ಜಿಂಜರ್ ಮತ್ತು ಸೋಂಪು ಪೌಡರ್, ಜೀರಾ, ಆನಿಯನ್, ಕಸೂರಿ ಮೇಥಿ, ಬೇಯಿಸಿಟ್ಕೊಂಡಿರೋ ಮಟರ್, ಬೇಯಿಸಿಟ್ಕೊಂಡಿರೋ ಆಲೂ
ಓಕೆ, ಆಲೂಗಡ್ಡೆನ ಸಿಪ್ಪೆ ತೆಗೆದು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀರಾ.
ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ, ಇದು ಅಂದರೆ ಇದು ಬಟಾಣಿ ಬೇಯಿಸಿಟ್ಕೊಂಡಿರೋದಲ್ವಾ?
ಬಟಾಣಿ, ಹಸಿ ಬಟಾಣಿನ ಬೇಯಿಸಿಟ್ಕೊಂಡಿದ್ದೀನಿ.
ಓಕೆ ಸರಿ, ಇದಿಷ್ಟು ಸಾಮಗ್ರಿಗಳು ಬೇಕು. ಸೊ ಶುರು ಮಾಡೋಣ ಅಲ್ಲ, ಏನು ಬೇಕು ನಿಮಗೀಗ?
ಶುರು ಮಾಡೋಣ. ನಂಗೆ ಪ್ಯಾನ್ ಬೇಕು.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಓಕೆ,
ಇದು ಯಾವುದಿದು ಅಂದರೆ ಉತ್ತರ ಭಾರತ ಶೈಲಿನ ಇದು?
ಉತ್ತರ ಭಾರತ ಶೈಲಿ.
ಹ್ಞೂ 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 ಹ್ಞೂ. ಆಲೂ ಮಟರ್ ಅಂತ ಯೂಶಲಿ ನಾರ್ತ್ ಇಂಡಿಯಾದ ಸೈಡ್ ಜಾಸ್ತಿ
ಆಲೂ ಮಟರ್. ಆ್ಯಕ್ಚುಲಿ ನಂಗೆ ಸ್ವಲ್ಪ ಇದು ಸ್ಪೆಷಲ್ ಸ್ಪೆಷಲ್ ಮಾಡೋಕ್ಕೆ ಇಷ್ಟ ಆಗುತ್ತೆ.
ಇಷ್ಟ. ಹಾಂ ಹಾಂ.
ರೇರ್ ಆಗಿರೋದು ಮಾಡೋಕ್ಕೆ ಇಷ್ಟ ಆಗಿ ನಮ್ಮ ವೀಕ್ಷಕರಿಗೆ ತೋರ್ಸೋಕ್ಕೆ ನಂಗೆ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ. ಹೌದು ಹೌದು, ಯಾವಾಗಲೂ ತಿಂದು ಬೇಜಾರಾಗಿರುತ್ತೆ ರೆಗ್ಯುಲರ್ಗೆ.
ನಾವು ಸೌತ್ ಇಂಡಿಯನ್ ಯಾವಾಗಲೂ ಮಾಡ್ತೀವಲ್ವ, ಅದಕ್ಕೆ ನಾರ್ತ್ ಇಂಡಿಯನ್ ತೋರಿಸೋಣ ನಮ್ಮ ವೀಕ್ಷಕರಿಗೆ.
ಹ್ಞೂ ಹ್ಞೂ. ಓಕೆ, ಇರಲಿ ಇರಲಿ, ಅಪರೂಪಕ್ಕೆ ಮಾಡ್ಕೊಂಡು ತಿನ್ನೋಕೆ ಖುಷಿ ಆಗತ್ತೆ. ಹ್ಞೂ ಹ್ಞೂ. ಎಣ್ಣೆ ಬೇಕಲ್ವಾ? ಅದು ಎಷ್ಟು ಎಣ್ಣೆ ಹಾಕೋತೀರಾ?
ಎಣ್ಣೆ ಬೇಕು. ಇವಾಗ ನಂಗೆ ಜೀರಾ ಕೊಡಿ.
ಸೊ ಹ್ಞೂ ಹ್ಞೂ. ನಾನು ಒಂದು 4-5 ಸ್ಪೂನ್ ಹಾಕ್ಕೊಂಡ್ರಾ ಎಣ್ಣೆ?
ಹ್ಞೂ ಹ್ಞೂ
ಹ್ಞೂ ಹ್ಞೂ. ಬಿಸಿ ಆದಮೇಲೆ ಜೀರಾ, ಜೀರಿಗೆ.
ಜೀರಾ, ಜೀರಿಗೆ.
ಹ್ಞೂ ಹ್ಞೂ. ಸರಿ. ಮತ್ತು ನೀವೇನು ಮಾಡ್ತಾ ಇದ್ದೀರಾ ನಾಗರತ್ನ ಅವರೇ? ಏನಾದರೂ ಹೊರಗಡೆ ಎಲ್ಲ ಹೋಗ್ತೀರಾ? ಬೇರೆ ಹವ್ಯಾಸಗಳೇನಿದೆ?
ನಾನು ಹೌಸ್ ವೈಫು.
ಹ್ಞೂ ಹ್ಞೂ
ಆ್ಯಕ್ಚುಲಿ ನನಗೆ ಹವ್ಯಾಸ ಅಂದರೆ ನಮ್ಮ AGB ಲೇಔಟಲ್ಲಿ ವೆಲ್ಫೇರ್ ಅಸೋಸಿಯೇಷನಲ್ಲಿ ಮೆಂಬರ್ ಆಗಿದ್ದೀನಿ.
ಹ್ಞೂ ಹ್ಞೂ.
ಅವಾಗವಾಗ ಅಮೇರಿಕಾಗೆ ಹೋಗಿ ಬರ್ತೀನಿ ಮಗಳ ಮನೆಗೆ. ಮತ್ತು ನನ್ನ ಮಗಳ ಅಡ್ವೊಕೇಟ್ ಅಲ್ವಾ, ಅವ್ರದ್ದು ಆಫೀಸ್ ಇದೆ, ಅಲ್ಲಿ ನಾನು ಹೆಲ್ಪ್ ಮಾಡಿಕೊಡ್ತೀನಿ ಆ ಮಗಳಿಗೆ ಹೋಗಿ.
ಹೌದಾ? ಹ್ಞೂ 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 ಹ್ಞೂ. ಓಕೆ, ಸರಿ. ಇನ್ನೇನು ಹಾಕೋತೀರಾ?
ಆನಿಯನ್ ಕೊಡಿ,
ಹ್ಞೂ. ಓಕೆ, 1 ಕಪ್ಪು.
ಪ್ಯಾಚುಲರ್ ಕೊಡಿ, ಪ್ಯಾಚುಲರ್ ಕೊಡಿ.
ಹ್ಞೂ. ಈರುಳ್ಳಿ ಹಾಕ್ಕೊಂಡ್ರಲ್ಲ, 1 ಕಪ್ಪು.
1 ಕಪ್ ಈರುಳ್ಳಿ ಹಾಕ್ಕೊಂಡು
ಹ್ಞೂ ಹ್ಞೂ. ಇದು ಹುರಿದಾಗಿದೆಯಾ ಈಗ?
ಇದು ಗೋಲ್ಡನ್ ಬ್ರೌನ್ ಬಂತು ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಪೌಡರ್ ಸ್ಪೈಸಸ್ ಹಾಕ್ತೀನಿ.
ಓಕೆ, ಏನು ಕೊಡಲಿ?
ಹಿಂಗೆ ಕೊಡಿ ಫಸ್ಟು,
ಹ್ಞೂ ಹ್ಞೂ. ಇಂಗು. ಹ್ಞೂ ಹ್ಞೂ.
ಹಾಫ್ ಸ್ಪೂನ್ ಸಾಕು.
ಓಕೆ.
ಮತ್ತು ಜೀರಾ ಧನಿಯಾ ಪೌಡರ್ ಕೊಡಿ,
ಇದಾ ನೀವು ಜೀರಿಗೆ ಮತ್ತು ಕೊತ್ತಂಬರಿದು ಅಲ್ವಾ?
ಧನಿಯಾ ಕೊತ್ತಂಬರಿ
ಇದು ಎರಡು ಮಿಕ್ಸ್ ಮಾಡ್ಕೊಂಬಿಟ್ಟಿದ್ದೀರಾ?
ಎರಡು ಮಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನಾವು ಎಷ್ಟೆಷ್ಟು ಮಾಡ್ತೀವೋ ಅಷ್ಟಷ್ಟು ಕ್ವಾಂಟಿಟಿ ಹಾಕ್ಕೋಬೇಕಾಗತ್ತೆ.
ಹ್ಞೂ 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 ಹ್ಞೂ.
ನಾನು ಈಗ ಮಾಡ್ತಾ ಇರೋದಕ್ಕೆ 1 ಸ್ಪೂನ್ ಸಾಕು.
ಈಗ ನೀವು ಸಾಕಾಗತ್ತಾ? ಓಕೆ.
ನಾನು ಒಂದು ಹೇಳ್ತೀನಿ, ನಮ್ಮ ನಾರ್ತ್ ಇಂಡಿಯನ್ನು ಡಿಶಸ್ ಗ್ರೇವಿಗೂ ನಮ್ಮ ಸೌತ್ ಇಂಡಿಯನ್ ಗ್ರೇವಿಗೂ ಏನು ವ್ಯತ್ಯಾಸ ಅಂದರೆ, ಅವರು ಎಲ್ಲದಕ್ಕೂ ಜೀರಾ ಧನಿಯಾ ಪೌಡರು ಯೂಸ್ ಮಾಡ್ತಾರೆ, ನಾವು ನಮ್ಮ ಕರಿ ಪೌಡರ್ ಯೂಸ್ ಮಾಡ್ತೀವಿ, ಅಷ್ಟೇ ವ್ಯತ್ಯಾಸ.
ಹ್ಞೂ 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 ಹ್ಞೂ. ಓಕೆ ಓಕೆ, ಅಷ್ಟೇ ವ್ಯತ್ಯಾಸ. ಅವ್ರು ಹಿಂಗೆ ಹಾಕ್ತಾರಾ ನಾರ್ತ್ ಇದರಲ್ಲಿ?
ಅವರು ಹಿಂಗೆ ಹಾಕಲ್ಲ ಜೀರಾ.
ನೀವು ಅದಕ್ಕೆ ನಾನು ಅಂದ್ಕೊಂಡೆ ಹಿಂಗು ಯೂಶಲಿ ನೀವು ಮಿಕ್ಸ್ ಮಾಡಿ ಮಾಡಿ ಹಿಂಗು ಯೂಶಲಿ ಸೌತ್ ಇಂಡಿಯಾದ ಕಡೆ ಮಾಡೋದಲ್ವಾ?
ನಾನು ಸ್ವಲ್ಪ ಎರಡು ಮಿಕ್ಸ್ ಮಾಡ್ತೀನಿ. ಸೌತ್ ಇಂಡಿಯಾದು, ಸೌತ್ ಇಂಡಿಯಾ ಅವರು ಜೀರಾ ಹಾಕ್ತಾರೆ, ನಾವು ಸಾಸಿವೆ ಹಾಕ್ತೀವಿ.
ಹ್ಞೂ ಹ್ಞೂ. ಸಾಸಿವೆ ಗೊತ್ತಾಯಿತು.
ಇದು ರೆಡ್ ಚಿಲ್ಲಿ ಪೌಡರ್ ಕೊಡಿ.
ಓಕೆ. ಇದು ಯಾರಿಗಿಷ್ಟ ಇದು ಇವಾಗ ಆಲೂ ಮಟರ್? ಯಾರು ಮನೇಲಿ ಎಲ್ರಿಗೂ ಇಷ್ಟನಾ?
ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು.
ಹ್ಞೂ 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 ಹ್ಞೂ
ಚಪಾತಿ, ದೋಸೆ, ಪರಾಟ ಅದಕ್ಕೆಲ್ಲದಕ್ಕೂ ಎಲ್ಲರಿಗೂ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಡ್ರೈ ಜಿಂಜರು ಸೋಂಪು ಪೌಡರ್ ಮಾಡ್ಕೊಂಡಿದ್ದೀನಿ, ಅದು ಆಪ್ಷನ್ಸು, ಬೇಕಾದರೆ ಹಾಕ್ಕೋಬೋದು, ಇಲ್ಲದೆ ಹೋದರೆ ಇಲ್ಲ.
ಹ್ಞೂ ಹ್ಞೂ. ಓಕೆ.
ಅಲ್ಲಿದೆ ನೋಡಿ ಕೊಡಿ.
ಇದು ಸೋಂಪನ್ನ ನೀವು ಪೌಡ್ರ್ ಮಾಡಿದ್ದೀರಾ?
ಸೋಂಪು ಮತ್ತು ಡ್ರೈ ಜಿಂಜರ್ ಎರಡೂ ಪೌಡ್ರ್ ಮಾಡ್ಕೊಂಡಿದ್ದೀನಿ.
ಹಾಂ, ಇದು ಒಣಗಿದ ಇದು ಶುಂಠಿ ಪೌಡರಾ?
ಶುಂಠಿ ಇದು ಚಾಯ್ಸು, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಇರ್ಬೋದು.
ಹ್ಞೂ, ಸರಿ ಸರಿ, ಇರಲಿ, ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು ಅಂತ.
ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಗ್ರೇವಿ ಒಂದು ಸ್ವಲ್ಪ ಟೇಸ್ಟಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಈ ಶುಂಠಿ ಯೂಶಲಿ ಡೈಜೆಷನ್ಗೆ, ಜೀರ್ಣಕ್ಕೆ ಅಂದರೆ ಒಳ್ಳೇದಲ್ವಾ?
ಹೌದೌದು, ಅದಕ್ಕೋಸ್ಕರ ಅದು ಮಾಡೋದು.
ಸೊ ಇದೊಂದು ಸ್ವಲ್ಪ ಹಾಕೊಂಡ್ರೆ ಆರೋಗ್ಯ, ಇಷ್ಟೊಂದು ಏನೇನೋ ತಿನ್ನೋದು ಅವಾಗ ಸ್ವಲ್ಪ ಇಂಥದ್ದೆಲ್ಲ ಆರೋಗ್ಯದ ಅಂಶ, ಹೌದು, ಜೀರ್ಣ ಆಗ್ಬಿಡುತ್ತೆ.
ಜೀರ್ಣ ಆಗುತ್ತೆ. ಈಗ ಟೊಮೆಟೊ ಪ್ಯೂರಿ ಕೊಡಿ.
ಇದೇಗೆ ಮಾಡ್ಕೊಂಡಿದ್ದೀರಾ ಟೊಮೆಟೊ ಪ್ಯೂರಿನ?
ಟೊಮೊಟೊ ರುಬ್ಬಿಬಿಟ್ಟು ಹಸಿ ಟೊಮೊಟೊ ಸ್ಟ್ರೈನ್ ಮಾಡ್ಕೊಂಡಿದ್ದೀನಿ.
ಹಸಿ ಟೊಮೆಟೊನ? ಅಷ್ಟೇನಾ? ಓಕೆ.
ಸ್ಟ್ರೈನ್ ಮಾಡ್ಕೊಂಡು ಅಷ್ಟೆ.
ಸಿಪ್ಪೆಯನ್ನು ತೆಗೆಯೋದು ಬೇಡ, ಆದರೆ ಒಂದು ಸತಿ ಸೋಯಿಸೋದು.
ಇಲ್ಲ, ಪರವಾಗಿಲ್ಲ.
ಸೊ ಟೊಮ್ಯಾಟೊ ರಸನ ಪ್ಯೂರಿ ಹಾಕ್ಕೊಳ್ಳೋದು.
ಪ್ಯೂರಿ
ಹ್ಞೂ ಹ್ಞೂ
ನೋಡಿ, ಇವಾಗ ಎಲ್ಲ ಹೊಂದ್ಕೊಳ್ತಾ ಇದೆ.
ಹ್ಞೂ ಹ್ಞೂ ಹೌದು ಹೌದು, ಪರಿಮಳ ಬರ್ತಾ ಇದೆ.
ಮತ್ತು ಸ್ಮೆಲ್ ಬರ್ತಾ ಇದೆಯಾ?
ಯಾಕಂದರೆ ನೀವೆಲ್ಲ ಏನದು ಏನದು ಧನಿಯಾ ಪೌಡರು ಮತ್ತು ಜೀರಾ ಪೌಡರು ಎಲ್ಲ ಹಾಕೊಂಡಾಗ ಅದೊಂಥರ ಒಳ್ಳೆ ಪರಿಮಳ ಬರುತ್ತೆ.
ಹೌದು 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 ಹೌದು.
ಅದು ಸ್ವಲ್ಪ ಕುದಿಬೇಕಾದು.
ಒಂದು 2 ನಿಮಿಷ ಅಷ್ಟೆ
ಓಕೆ ಓಕೆ. ಈಗ ಏನದು ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಬೆಂದ್ಬಿಟ್ಟಿದ್ಯಾ?
ಬೆಂದ್ಬಿಟ್ಟಿದೆ.
ಹ್ಞೂ.
ಮಟರ್ ಕೊಡಿ, ಬಟಾಣಿ
ಬಟಾಣಿನ ನೀವು ಅಮ್ಮ ಇದನ್ನ ಬೇಯಿಸ್ಕೊಂಡಾಗಿದೆಯಾ?
ಬೇಯಿಸ್ಕೊಂಡಾಗಿದೆ.
ಬೇಯಿಸಿದ ಬಟಾಣಿ. ಹ್ಞೂ ಹ್ಞೂ. ಸ್ವಲ್ಪ ಬೇಗ ಆಗ್ಬಿಡುತ್ತೆ ಹಸಿ ಹಾಕೋದಕ್ಕಿಂತ.
ಹೌದು, ಬೇಯಿಸಿದ್ದು ಹಾಕಿದ್ರೆ ಬೇಗ ಆಗುತ್ತೆ.
ಬೇಯಿಸಿದ್ದನ್ನೇ ಎರಡು ತರಕಾರಿನ ಇಟ್ಕೊಂಡ್ಬಿಟ್ಟಿದ್ದೀರಾ ಬೇಗ ಆಗಲಿ ಅಂತ ಅಲ್ವಾ? ಹ್ಞೂ ಹ್ಞೂ. ಸೊ ಮನೇಲಿ ಅಡುಗೆ ಎಲ್ಲ ಥರದ್ದು ಟ್ರೈ ಮಾಡ್ತೀರಾ?
ಎಲ್ಲ ಥರದ್ದು ಟ್ರೈ ಮಾಡ್ತಿರ್ತೀನಿ.
ಹ್ಞೂ ಹ್ಞೂ. ಉತ್ತರ ಕರ್ನಾಟಕ, ಏನದು ಉತ್ತರ ಭಾರತ ಎಲ್ಲದು ಇರ್ಲಿನಾ?
ಹ್ಞೂ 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 ನಂಗೆ ತುಂಬ ಇಷ್ಟ. ಯಾವುದ್ರಲ್ಲೂ ನಾನು ಕುಕರಿ ಶೋನೇ ಜಾಸ್ತಿ ನೋಡೋದು.
ಹೌದಾ? ಹ್ಞೂ ಹ್ಞೂ ಹ್ಞೂ. ಸೊ ಇವತ್ತು ಖಾನಾವಳಿಗೆ ಬಂದಿದ್ದೀರಾ, ಹೇಗನ್ಸತ್ತೆ ಒಂದು?
ನಂಗೆ ತುಂಬ ಖುಷಿ ಆಯಿತು ಈ ಖಾನಾವಳಿಗೆ ಬಂದು.
ಹ್ಞೂ ಹ್ಞೂ ಹ್ಞೂ.
ಅದು ನೀವೆಲ್ಲರೂ ಫ್ಯಾಮಿಲಿ ಥರ ಟ್ರೀಟ್ ಮಾಡ್ತೀರಾ, ತುಂಬ ಇಷ್ಟ ಆಯಿತು.
ಓಕೆ ಓಕೆ. ಹ್ಞೂ ಹ್ಞೂ. ಧನ್ಯವಾದಗಳಮ್ಮ. ಅಂತೂ ಹೊಸ ಹೊಸ ರುಚಿನ ನಮ್ಮ ಉದ್ದೇಶ ಬೇಗ ಮಾಡುವಂಥದ್ದು, ಹೆಲ್ದಿ ಫುಡ್ ಅಂದರೆ ಆರೋಗ್ಯಕ್ಕೆ ಬೇಕಾಗಿದ್ದು ಎಲ್ರಿಗೂ ತಲುಪಬೇಕು ಈ ಥರ ಒಂದು ಖಾನಾವಳಿ ಮುಖಾಂತರ ಅಂತ.
ಬಟಾಣಿ ಇಟ್ಕೊಡಿ. ಹೌದು ಹೌದು ಹೌದು.
ಹ್ಞೂ.
ಜೊತೆಗೆ ನನಗೆ ರೇರ್ ಆಗಿರೋದು ಮತ್ತು ಸಮಥಿಂಗ್ ಸ್ಪೆಷಲ್ ಇರಬೇಕು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಕರೆಕ್ಟ್.
ಸ್ವಲ್ಪ ನೀರು.
ಕೆಲವು ಟೈಮು ಜನರಿಗೆ ಅಂದರೆ ಗೊತ್ತಿರಲ್ಲ ಹಾಂ, ಕರೆಕ್ಟ್.
ಇದೆಲ್ಲ ನಾವು ಮಾಡೋಕ್ಕಾಗಲ್ಲ, ಹೋಟೆಲಲ್ಲೇ ಸಿಗೋದು ಅಂದ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಮತ್ತು ಫ್ರೆಡ್ಜ್ ಇದೆಲ್ಲ ಅದಕ್ಕೆ ಎಷ್ಟೊಂದು ಕಾಸ್ಟ್ಲಿ ಕೊಟ್ಟು ತೊಗೋಬೇಕಾಗತ್ತೆ.
ಹ್ಞೂ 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 ಹ್ಞೂ.
ನಾವು ಮನೇಲೇ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿ ಮಕ್ಕಳು ತಿಂತಾರೆ, ಮತ್ತು ಕಡಿಮೆ ಬೆಲೆಗೆ ಮಾಡ್ಕೋಬೋದು ನಾವು.
ಹೌದು, ಕರೆಕ್ಟ್. ಹೌದು, ಹೊರಗಡೆ ಎಷ್ಟೇ ಹೇಳಿದ್ರು ನಾವು ಮಾಡೋದ್ಕಿಂತ ತುಂಬ ಎಕ್ಸ್ಪೆನ್ಸಿವ್ ಆಗಿರುತ್ತೆ, ಎಲ್ರಿಗೂ ಕೊಡೋಕ್ಕಾಗಲ್ಲ.
ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಇಂಥ ಗ್ರೇವಿ ನಾವು ಮಾಡೋಕ್ಕಾಗೋದೇ ಇಲ್ಲ, ಹೋಟೆಲಲ್ಲೇ ಸಿಗೋದು ಅಂದ್ಕೊಡ್ತಾ ಇರ್ತಾರೆ.
ಹ್ಞೂ ಹೌದು. ಆಗ ಇದು ಸಿಂಪಲ್ ಇದೆ ಅಂತ ನಾವು ಪರಿಚಯ ಮಾಡಿಕೊಟ್ರೆ ಮನೇಲಿ ಮಾಡ್ಕೊಳ್ಬೋದು, ಹೋಟ್ಲಿಗೆ ದುಡ್ಡು ಹಾಕೋದು ಉಳಿಯುತ್ತೆ ಅಲ್ವಾ?
ಮಾಡ್ಕೋಬೋದು.
ಹ್ಞೂ ಹ್ಞೂ. ಅದು ಕುದಿಬೇಕಾ ಇನ್ನೇನು?
ಈಗ ಸ್ವಲ್ಪ ಕುದಿಬೇಕು, ಉಪ್ಪು ಕೊಡಿ.
ಎಲ್ಲ ಹಾಕಿದ್ದೀರಾ ಎಲ್ಲ ಇಂಗ್ರೀಡಿಯೆಂಟು?
ಎಲ್ಲ ಆಯಿತು, ಕುದಿಬೇಕು. ಕಸೂರಿ ಮೇಥಿ ಎಂಡಲ್ಲಿ ಹಾಕಬೇಕು.
ಹೌದಾ? ಹ್ಞೂ ಹ್ಞೂ
ನಾರ್ತ್ ಇಂಡಿಯನ್ಸ್ ಕಸೂರಿ ಮೇಥಿ ಹಾಕ್ತಾರೆ, ನಾವು ಬೇಕಾದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು.
ಹ್ಞೂ ಹ್ಞೂ. ಓಕೆ, ಸೌತ್ ಇಂಡಿಯನ್ ಟ್ವಿಸ್ಟ್ ಕೊಡಬೇಕು ಅಂದರೆ ಕೊತ್ತಂಬರಿ ಸೊಪ್ಪು.
ಟ್ವಿಸ್ಟ್ ಕೊಡಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು.
ಹ್ಞೂ ಹ್ಞೂ
ನೋಡಿ ಇವಾಗ ಆಯಿತು ಆಲ್ಮೋಸ್ಟ್.
ಹ್ಞೂ ಹ್ಞೂ.
ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದ್ಕೊಂಬಿಟ್ಟು ಹೊಂದ್ಕೊಂಬಿಡ್ಬೇಕಷ್ಟೆ.
ಸ್ವಲ್ಪ ಕುದಿಸ್ಬೇಕಲ್ವಾ ಎಲ್ಲ? ಕರೆಕ್ಟು. ಹ್ಞೂ. ತರಕಾರಿ ಈಗ ಹಾಕಿರೋದ್ರಿಂದ ಅದು ಒಂದಕ್ಕೊಂದು ಮಸಾಲೆ ಅದಕ್ಕೆ ಹಿಡಿಬೇಕಲ್ವಾ?
ಹ್ಞೂ ಹ್ಞೂ ಹ್ಞೂ
ಆಲೂಗಡ್ಡೆಗೆ ಮತ್ತು ಬಟಾಣಿಗೆ.
ನಂಗೆ ಈ ಥರ ಆಲೂ ಮಟರ್ ಮಾಡಿ ತೋರಿಸ್ಬೇಕು ಅಂತ ಆಸೆ ಆಗ್ತಾಯಿತ್ತು ನಮ್ಮ ವೀಕ್ಷಕರಿಗೆ.
ಹ್ಞೂ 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 ಒಳ್ಳೇದಾಯ್ತು ಬಿಡಿ. ಎಷ್ಟೋ ಜನ ನಾನು ನೀವು ಹೇಳ್ದಾಗೆ ಕಾಯ್ತಾ ಇರ್ತಾರೆ ಇವತ್ತೇನೋ ಸ್ಪೆಷಲ್ ಅಂತ.
ಹೌದು, ಎಷ್ಟು ಈಸಿ ನೋಡಿ ಇದು.
ಒಂದೊಂದು ಸ್ಪೆಷಲ್ಲೇ ಮಾಡಿದ್ದೀರಾ. ಹೌದು ಹೌದು, ಕರೆಕ್ಟು. ಇದೇ ಗ್ರೇವಿನ ಉಪಯೋಗಿಸ್ಕೊಂಡು ಬೇರೆ ತರಕಾರಿನೂ ಹಾಕ್ಕೋಬೋದಾ?
ಇದು ಆಲೂ ಮಟರ್, ಅದಕ್ಕೆ ಆಲೂ ಮಟರೇ ಎರಡೇ ಇದಕ್ಕೆ.
ಅಂದರೆ ಅಲ್ಲ, ಆಲೂ ಮತ್ತು ಮಟರು ಇದಕ್ಕೆ ಅಲ್ಲ, ನಾನು ಹೇಳಿದ್ದು ಗ್ರೇವಿ ಇದೆಯಲ್ಲ ನಿಮ್ಮದು, ಆ ಮಸಾಲೆನ ಉಪಯೋಗಿಸಿ ಆಲೂ ಮಟರ್ ಬಿಟ್ಟು ಬೇರೆ ತರಕಾರಿ ಹಾಕ್ಬೋದಾ ಅಂತ ಅಲ್ವಾ?
ಹಾಕ್ಕೋಬೋದು ಹಾಕ್ಕೋಬೋದು ಹಾಕ್ಕೋಬೋದು.
ಹಾಕ್ಕೊಳ್ಬೋದು ಅಂತ ನನಗನ್ಸುತ್ತೆ.
ಹಾಕ್ಕೋಬೋದು.
ನಿಮ್ಮದು ಗ್ರೇವಿ ಮಸಾಲೆ ಇದೆ, ಎಲ್ಲ ಪೌಡರು ಇದೆ, ಟೊಮ್ಯಾಟೊ, ಕರೆಕ್ಟು.
ಪೌಡರ್ ಎಲ್ಲ ಇದೆ, ಪ್ಯೂರಿನೂ ಇದೆ, ಹಾಕ್ಕೋಬೋದು.
ಬೇರೆ ಇನ್ ಕೇಸ್ ಮನೇಲಿ ಏನು ತರಕಾರಿ ಇದೆಯೋ ಅದನ್ನು ಹಾಕ್ಕೊಂಡು ಮಾಡಿ.
ಅದನ್ನು ಹಾಕ್ಕೋಬೋದು. ಬಟ್ ಇದಕ್ಕೆ ಮಾತ್ರ ಆಲೂ ಮಟರ್ ಅಂತ ಹೇಳ್ಬಿಟ್ಟಿದ್ದೀವಲ್ಲ ನಾವು, ಆಲೂ ಮಟರೇ.
ಹೆಸರು ಹೌದೌದು, ಕರೆಕ್ಟು. ಹ್ಞೂ ಹ್ಞೂ ಇಲ್ಲ, ಅದು ಉತ್ತರ ಭಾರತದಲ್ಲಿ ಹಾಗೆ ಯೂಶಲಿ ಆಲೂಗಡ್ಡೆ ಜಾಸ್ತಿ ಯೂಸ್ ಮಾಡ್ತಾರೆ ಉತ್ತರ ಭಾರತದಲ್ಲಿ.
ಆಲ್ಮೋಸ್ಟ್ ಆಯಿತು. ಉತ್ತರ ಭಾರತದಲ್ಲಿ
ಸೊ ನಾವು ಸೌತ್ ಇಂಡಿಯನ್ಸು ನಮ್ಗೇನು ತರಕಾರಿ ಬೇಕೋ ಅದನ್ನು ಹಾಕ್ಕೊಳ್ಬೋದು.
ಬೇಕೋ ಹಾಕ್ಕೋಬೋದು ಹಾಕ್ಕೋಬೋದು.
ಹ್ಞೂ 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 ಬೇಗ ಆಯಿತು.
ನೋಡಿ ಕುದಿ ಬಂತು. ನಾವೆಲ್ಲ ಬೇಯಿಸಿಟ್ಕೊಂಡಿದ್ವಲ್ಲ, ಹಾಗಾಗಿ ಬೇಗ ಆಯಿತು.
ಹೌದೌದು.
ಇವಾಗ ಕಸೂರಿ ಮೇಥಿ ಲಾಸ್ಟ್.
ಹ್ಞೂ ಹ್ಞೂ
ಈ ಕಸೂರಿ ಮೇಥಿನ ನಾನು 1 ಮಿನಿಟ್ ಮೈಕ್ರೋವೇವಲ್ಲಿ ಬಿಸಿ ಮಾಡಿಬಿಟ್ಟು ಹಿಂಗೆಲ್ಲ ಮಾಡಿ ಪುಡಿ ಮಾಡ್ಕೊಂಡಿದ್ದೀನಿ.
ಹ್ಞೂ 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 ಓಕೆ.
ಅದ್ರ ಕಡ್ಡಿ ಇರುತ್ತಲ್ಲ, ಅದೆಲ್ಲ ತೆಗ್ದಾಕ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಓಕೆ, ನೀಟಾಗಿ ಬಂದಿದೆ.
ಅದಕ್ಕೆ ನೋಡಿ ಹೇಗಿದೆ, ನೀಟಾಗಿ ಬಂದಿದೆ.
ಇಲ್ಲ ಕಚ್ಚ ಕಚ್ಚ ಬಾಯಿಗೆಲ್ಲ ಬರುತ್ತೆ ಅಂತ.
ಕಚ್ಚ ಕಚ್ಚ ಕಡ್ಡಿ ಎಲ್ಲ ಸಿಗುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೀಗೆ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಸರಿ ಸರಿ, ಸಾಕದು? ಉಳ್ದಿದ್ದು ಬೇಡವಾ ಹಾಕೋದು?
ಆಯಿತು, ಗ್ರೇವಿ ಆಯಿತು.
ಹ್ಞೂ ಸ್ವಲ್ಪ ಪರಿಮಳಕ್ಕೆ ಕಸೂರಿ ಮೇಥಿ ಹಾಕಿರೋದಲ್ವಾ?
ಕಸೂರಿ ಮೇಥಿ ಹಾಕೋದು.
ಹ್ಞೂ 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 ಸರಿ.
ಕೊತ್ತಂಬರಿ ಸೊಪ್ಪು ಬೇಕಾದ್ರೂ ಹಾಕ್ಕೋಬೋದು, ಕಸೂರಿ ಮೇಥಿ ಬೇಕಾದ್ರೂ ಹಾಕ್ಕೋಬೋದು. ಈ ಕಸೂರಿ ಮೇಥಿ ಪರಿಮಳನೇ ಬೇರೆ ಥರ ಚೆನ್ನಾಗಿರುತ್ತೆ.
ಹೌದು ಹೌದು, ಅದು ಬೇರೆಯೇ ಇರುತ್ತೆ.
ನೋಡಿ ಆಯಿತು, ಗ್ರೇವಿ ರೆಡಿ ಆಗಿಬಿಟ್ಟಿದೆ.
ಓಕೆ, ರೆಡಿ ಆಗಿಬಿಟ್ಟಿದೆ. ಹ್ಞೂ ಆಲೂ ಮಟರ್ ಗ್ರೇವಿ.
ಸರ್ವಿಂಗ್ ಬೌಲ್ ಒಂದು ಪ್ಲೇಟ್ ಕೊಡಿ.
ಓಕೆ
ಸತ್ಯ ಅವರೇ, ಆಲೂ ಮಟರ್ ರೆಡಿಯಾಗಿದೆ.
ಓಕೆ, ಸೊ ಟೇಸ್ಟ್ ಮಾಡೋದೇ ಇನ್ನು.
ಟೇಸ್ಟ್ ಮಾಡಿ.
ಏನು ತಂದಿದ್ದೀರಾ ಟೇಸ್ಟ್ ಮಾಡೋದಕ್ಕೆ? ಅಂದೇ ಇಲ್ವಾ ಚಪಾತಿ?
ಚಪಾತಿ
ಪರವಾಗಿಲ್ಲ, ನೋಡೋಣ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ರುಚಿಯಾಗಿ ಮಾಡಿದ್ದೀರಾ. ನನಗೆ ಕರೆಕ್ಟಾಗಿದೆ, ತುಂಬ ಖಾರನೂ ಇಲ್ಲ, ತುಂಬ ಸ್ಪೈಸಿನೂ ಇಲ್ಲ. ಒಂದು ಸಿಂಪಲಾಗಿ ಮಾಡಿದ್ದೀರಾ, ರುಚಿ ಚೆನ್ನಾಗಿದೆ. ತುಂಬ ರುಚಿಯಾಗಿ ಆಲೂ ಮಟರ್ ಗ್ರೇವಿನ ಮಾಡಿದ್ದೀರಾ. ಎಲ್ಲರೂ ಮನೇಲಿ ಮಾಡ್ಕೋಬೋದು. ಅಪರೂಪಕ್ಕೆ ಏನಾದರೂ ಹೊಸದು ನಾರ್ತ್ ಇಂಡಿಯನ್ ಅಂತ ಹೇಳುವಾಗ ಮಾಡ್ಕೋಬೋದು.
ಮಾಡ್ಕೋಬೇಕು ಅನ್ನಿಸ್ದಾಗ ಮಾಡ್ಕೋಬೋದು.
ತುಂಬ ಸಿಂಪಲ್ ಆಗೇ ಇದೆ, ತುಂಬ ರುಚಿಯಾಗಿದೆ. ಎರಡೂ ಅಡುಗೆಗಳು ಇವತ್ತು ತುಂಬ ರುಚಿಯಾಗಿ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಿಮಗೂ ನಮಸ್ಕಾರ.
ಚಾಕ್ಲೇಟ್ ವಾಲ್ನಟ್ ಹಟ್ಸ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕಂಡೆನ್ಸ್ಡ್ ಹಾಲು, chocolate chips, walnut, butter. Chocolate walnut hearts ಮಾಡುವ ವಿಧಾನ: ಸ್ಟೌವ್ ಹಚ್ಚಿ ಒಂದು ಪ್ಯಾನ್ನಲ್ಲಿ ಕಂಡೆನ್ಸ್ಡ್ ಹಾಲು ಹಾಕಿ ಸಣ್ಣ ಉರಿಯಲ್ಲಿ ಕಾಯಿಸಿ. ಅದಕ್ಕೆ ಚಾಕ್ಲೇಟ್ ಚಿಪ್ಸ್, ಬಟರ್ ಹಾಕಿ ಕೈಯಾಡಿಸಿ.
ನಂತರ ವಾಲ್ನಟ್ ಹಾಕಿ 1 ಗಂಟೆ ಫ್ರಿಡ್ಜ್ನಲ್ಲಿಟ್ಟು ತೆಗೆದು ಕತ್ತರಿಸಿದರೆ ಚಾಕ್ಲೇಟ್ ವಾಲ್ನಟ್ ಹಟ್ಸ್ ಸವಿಯಲು ಸಿದ್ಧ. ಆಲೂ ಮಟರ್ ಗ್ರೇವಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಇಂಗು, ಗರಂ ಮಸಾಲ, ಉಪ್ಪು, ಅಚ್ಚ ಖಾರದ ಪುಡಿ, ಧನಿಯಾ, ಜೀರಿಗೆ ಪುಡಿ, ಶುಂಠಿ ಸೋಂಪು ಪುಡಿ, ಜೀರಿಗೆ, ಈರುಳ್ಳಿ, ಕಸೂರಿ ಮೇಥಿ, ಬಟಾಣಿ, ಆಲೂಗೆಡ್ಡೆ, ಟೊಮ್ಯಾಟೊ. ಆಲೂ ಮಟರ್ ಗ್ರೇವಿ ಮಾಡುವ ವಿಧಾನ: ಸ್ಟವ್ ಹಚ್ಚಿ ಒಂದು ಪ್ಯಾನ್ನಲ್ಲಿ ಎಣ್ಣೆ, ಜೀರಿಗೆ, ಈರುಳ್ಳಿ, ಇಂಗು, ಧನಿಯಾ, ಜೀರಿಗೆ ಪುಡಿ, ಅಚ್ಚ ಖಾರದ ಪುಡಿ, ಶುಂಠಿ ಸೋಂಪು ಪುಡಿ, ಟೊಮ್ಯಾಟೊ ಪ್ಯೂರಿ ಹಾಕಿ ಹುರಿಯಿರಿ. ನಂತರ ಬೇಯಿಸಿದ ಬಟಾಣಿ, ಬೇಯಿಸಿ ಸ್ಮ್ಯಾಶ್ ಮಾಡಿದ ಆಲೂಗಡ್ಡೆ, ಉಪ್ಪು ಹಾಕಿ ಸ್ವಲ್ಪ ಕುದಿಸಿ. ಕೊನೆಯಲ್ಲಿ ಕಸೂರಿ ಮೇಥಿ ಹಾಕಿ ಕೈಯಾಡಿಸಿದರೆ ರುಚಿ ರುಚಿಯಾದ ಆಲೂ ಮಟರ್ ಗ್ರೇವಿ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.